Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಆಕೆ ರೀಲ್ನಲ್ಲಷ್ಟೇ ನಟಿಯಲ್ಲ, ರಿಯಲ್ ಲೈಫ್ನಲ್ಲೂ ಮಹಾನ್ ನಟಿ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಕೆಜಿಗಟ್ಟಲೆ ಚಿನ್ನವನ್ನ ಮೈಗಂಟಿಸಿಕೊಂಡು ವಿದೇಶದಿಂದ ಹಾರಿ ಬಂದು ಲಾಕ್ ಆದವಳು. ನಟಿ ರನ್ಯಾಳ ಮತ್ತಷ್ಟು ಕರಾಳ ಮುಖ ಈಗ ಬಯಲಾಗಿದೆ.
ಮೂರು ದಿನ ಡಿಆರ್ಐ ಕಸ್ಟಡಿಗೆ ಗೋಲ್ಡ್ ಸ್ಮಗ್ಲರ್ Ranya Rao. ಮಹಿಳಾ ಅಧಿಕಾರಿ ಸಮ್ಮುಖದಲ್ಲೇ ವಿಚಾರಣೆಗೆ ಸೂಚನೆ. Dubai ನಿಂದ ಕೆಜಿಗಟ್ಟಲೆ ಚಿನ್ನವನ್ನ ಮೈಗಂಟಿಸಿಕೊಂಡು ಬಂದ ನಟಿ ರಮ್ಯಾ ಮಾರ್ಚ್ ಮೂರರಂದು ಸಿಕ್ಕಿಬಿದ್ದಿದ್ಲು. ಸದ್ಯ ಮೂರು ದಿನ ಡಿಆರ್ಐ ಕಸ್ಟಡಿಗೆ ನೀಡಿ ವಿಶೇಷ ಆರ್ಥಿಕ ಅಪರಾಧ ವಿಭಾಗದ ನ್ಯಾಯಾಧೀಶರಾದ ವಿಶ್ವನಾಥ್ ಸಿ ಗೌಡರ್ ಆದೇಶಿಸಿದ್ದಾರೆ. ಚಿನ್ನ ಸಾಗಾಟದ ಸತ್ಯ ಒಪ್ಪಿಕೊಂಡ ನಟಿ Ranya Rao. ಮಾರ್ಚ್ ನಾಲ್ಕರಂದು ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಆಗಮನದ ಸಭಾಂಗಣದಲ್ಲಿ ಹಿರಿಯ ಇಂಟೆಲಿಜೆನ್ಸ್ ಅಧಿಕಾರಿ ಮುಂದೆ Ranya Rao ಹೇಳಿಕೆ ದಾಖಲಿಸಿದ್ದಾರೆ. ಈ ವೇಳೆ ಚಿನ್ನ ಸಾಗಾಣಿಕೆ ಸತ್ಯ ಒಪ್ಪಿಕೊಂಡಿದ್ದಾರೆ.
ನಿಮ್ಮ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ನೀಡಿ.
ನಾನು ಹುಟ್ಟುಬೆಳೆದಿದ್ದು ಬೆಂಗಳೂರಿನಲ್ಲಿ. ನನ್ನ ತಂದೆ ಕೆಎಸ್ ಹೆಗ್ಡೇಸ್ ರಿಯಾಲಿಟಿ ಕ್ಷೇತ್ರದ ಉದ್ಯಮಿ. ನಾನು ಹನ್ನೆರಡನೇ ತರಗತಿವರೆಗೆ ಓದಿದ್ದೇನೆ ಮತ್ತು ನಾನು ಚಲನಚಿತ್ರೋದ್ಯಮ ಹಾಗೂ ರಂಗಭೂಮಿಯಲ್ಲಿ ಕಲಾವಿದೆ. ನಾನು Dubai ನಲ್ಲಿ ಫ್ರೀಲ್ಯಾನ್ಸರ್ ರಿಯಲ್ ಎಸ್ಟೇಟ್ ಮತ್ತು ವನ್ಯಜೀವಿ ಛಾಯಾಗ್ರಾಹಕಿ. ನಾನು ಆರ್ಕಿಟೆಕ್ಟ್ ಆಗಿರುವ ಜತಿನ್ ಹುಕ್ಕೇರಿ ಅವರನ್ನ ವಿವಾಹವಾಗಿದ್ದು number sixty two Nandavani mansion, ಐದನೇ ಕ್ರಾಸ್, ಲ್ಯಾವೆಲಿ ರಸ್ತೆ, ಬೆಂಗಳೂರಿನಲ್ಲಿ ವಾಸವಾಗಿದ್ದೇನೆ.
ನಿಮ್ಮಿಂದ ವಶಪಡಿಸಿಕೊಂಡ ಚಿನ್ನದ ಬಗ್ಗೆ ಮಾಹಿತಿ ನೀಡಿ.
ನಾನು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮಾರ್ಚ್ ಮೂರು ಮತ್ತು ನಾಲ್ಕರಂದು ನಡೆದ ಮಹಜರನ್ನ ಓದಿದ್ದೇನೆ. ಈ ಮಹಜರ್ ನೋಡಿ ಸಹಿ ಮಾಡಿದ್ದೇನೆ. ಮಾರ್ಚ್ ಮೂರರಂದು ಮಹಜರ್ನ ವಿಷಯಗಳನ್ನ ನಾನು ಒಪ್ತೇನೆ. ನನ್ನ ಬಳಿ ಇದ್ದ ಹದಿನೇಳು ಚಿನ್ನದ ಪೀಸ್ಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಈ ಪ್ರಕ್ರಿಯೆಗಳನ್ನ ಸಾಧ್ಯವಾದಷ್ಟು ಖಾಸಗಿಯಾಗಿ ಇರಿಸಲು ನಾನು ನಿಮ್ಮನ್ನ ವಿನಂತಿಸುತ್ತೇನೆ.
ನೀವು ಇತ್ತೀಚೆಗೆ ವಿದೇಶಕ್ಕೆ ಎಷ್ಟು ಬಾರಿ ಪ್ರಯಾಣ ಮಾಡಿದ್ದೀರಿ ತಿಳಿಸಿ.
ನಾನು ಯುರೋಪ್, ಅಮೆರಿಕ ಮತ್ತು ಮಧ್ಯಪ್ರಾಚ್ಯಕ್ಕೆ ಪ್ರಯಾಣಿಸಿದ್ದೇನೆ. Dubai, ಸೌದಿ ಅರೇಬಿಯಾಗಳಿಗೆ ಭೇಟಿ ನೀಡಿದ್ದೇನೆ. ನಾನು ವಿಶ್ರಾಂತಿ ಪಡೆಯದ ಕಾರಣ ಈಗ ದಣಿದಿದ್ದು ನನ್ನ ಹೇಳಿಕೆ ದಾಖಲಿಸಿಕೊಳ್ಳಿ ಎಂದು ಮನವಿ ಮಾಡ್ತೇನೆ.
ಸದ್ಯ ಡಿಆರ್ಐ ವಶದಲ್ಲಿರುವ ನಟಿ ರನ್ಯಾಳಿಗೆ ಗ್ರಿಲ್ ಶುರುವಾಗಲಿದೆ. Rajappaji Nayak, T V nine, Bengaluru.